ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to Anumounika vlog. ನೋಡಿ, ನಮ್ಮ ಅತ್ತಿಗೆನ ಇವತ್ತು ರಂಗೋಲಿ ಹಾಕಕ್ಕೆ ಹೇಳಿದೆ. ನನಗೆ ಸ್ವಲ್ಪ ಮನೆಯಲ್ಲಿ ಕೆಲಸಗಳಿದೆ, ಅಂದರೆ ಬೇಗ ಬೇಗ ರೆಡಿ ಆಗಿ ಮನೆಯಲ್ಲಿ ಪೂಜೆ ಮಾಡ್ತಾ ಇದ್ದೀರಿ. ಕರ್ಗ ಬರುತ್ತೆ, ನಮ್ಮ ಮನೆ ಮುಂದೆ ರೋಡಿಗೆ ಬರುತ್ತೆ, ಈ ಕಡೆ ಎಲ್ಲ ಬರೋದಿಲ್ಲ. ಫಸ್ಟಿಂದನೂ ಊರು ಲಾಸ್ಟ್ ಅಂತಂದರೆ ನಮ್ಮ ಮನೆ ಮುಂದೆ ರೋಡೇ ಅಂತ ಇದ್ದಿದ್ದು. ಇವಾಗ ಜಾಸ್ತಿ ಉದ್ದದವರೆಗೂ ಮನೆಗಳಾಗಿದೆ ಬಿಡಿ. ಅದಕ್ಕೆ ಅವಾಗಿಂದ ಯಾವ ಸಂಪ್ರದಾಯ ಇದೆಯೋ ಆ ಸಂಪ್ರದಾಯನೇ ನಡೆಸ್ಬೇಕು ಅಂತ ಹೇಳಿಬಿಟ್ಟು ಕರ್ಗ ಅಲ್ಲೋರ್ಗೂ ಮಾತ್ರ ಬರುತ್ತೆ. ಇನ್ನು ಮುಂದೆ ರೋಡ್ಗೆ ಹೋಗಬೇಕು, ಅಷ್ಟರೊಳಗಡೆ ಮನೆ ಪೂಜೆ ಮಾಡಿಬಿಡೋಣ ಮನೆಯಲ್ಲಿ ಅಂತ ಹೇಳಿಬಿಟ್ಟು ಎಲ್ಲ ಬೇಗ ಬೇಗ ರೆಡಿ ಮಾಡ್ಕೊತಿದ್ದೆ. ನಿನ್ನೆ ನಮ್ಮ ಅತ್ತಿಗೆನೂ ನಮ್ಮಮ್ಮ ಹೂವು ಪೋಣಿಸಿದ್ರು, ಅದೆಲ್ಲ ಹಾಕ್ತಿದ್ದೆ. ಹೊಸ್ಲಿಗೆಲ್ಲ ಹಾಕಿ ಇನ್ನು ದೇವ್ರ ಮನೆಯಲ್ಲಿ ರೆಡಿ ಮಾಡಬೇಕು. ಕರ್ಗಮ್ಮಗೆ ಪೂಜೆ ಕೊಡೋದಕ್ಕೆ ಅಂತ ರೆಡಿ ಮಾಡಿ ಇಟ್ಬಿಟ್ಟಿದ್ದೀನಿ. ತಟ್ಟೆಯಲ್ಲಿ ತೆಂಗಿನಕಾಯಿ, ಮಲ್ಲಿಗೆ ಹೂವು, ಕರ್ಪೂರ ಹಾಕಿ ರೆಡಿಯಾಗಿ ಇಟ್ಬಿಟ್ಟು ಇನ್ನು ದೇವ್ರ ಮನೆಯಲ್ಲಿ ಮಿಕ್ಕಿದ ಹೂವು ಎಲ್ಲ ಹಾಕಿ ರೆಡಿ ಮಾಡ್ತಿದ್ದೆ. ಪೂಜೆಗೆಲ್ಲ ರೆಡಿ ಮಾಡಿ ನಮ್ಮ ಮನೆಯವ್ರಿಗೆ ಕಾಲ್ ಮಾಡಿದೆ, ಎಲ್ಲಿ ಬರ್ತಿದೆ ಕರ್ಗ ಅಂತ. ಅವರು ಕರ್ಗ ಜೊತೆದಲ್ಲೇ ಇದ್ದಾರೆ ಅಂತಂದರೆ ನಾಲ್ಕು ಗಂಟೆಗೆ ಎದ್ದು ಹೋದರು ಕರ್ಗ ನೋಡೋದಕ್ಕೆ ಅಂತ. ಇನ್ನು ಕರ್ಗ ಜೊತೆದಲ್ಲೇ ಇದ್ದರು. ಎಲ್ಲಿ ಬರ್ತಿದೆ ಅಂತಂದರೆ ಇನ್ನೂ ಲೇಟ್ ಆಗುತ್ತೆ, ಮುಂದೆ ರೋಡಿಗೆ ಬರೋದು ಅಂತ ಅಂದರು. ಅಷ್ಟರೊಳಗಡೆ ನಾವು ಕಾಫಿ ಆದರೂ ಮಾಡ್ಕೊಂಡು ಕುಡಿಯೋಣ ಬಿಸಿಯಾಗಿ ಅಂತ ಕಾಫಿ ಮಾಡ್ತಿದ್ದೆ. ಇನ್ನೂ ಮನೇಲಿ ಪೂಜೆನೂ ಮಾಡಲಿಲ್ಲ. ಮಾರಮ್ಮನಿಗೆ ಸ್ವಲ್ಪ ಹೂವು ಹಾಕೋದಿತ್ತು, ಅಮ್ಮ ಪೋಣ್ಸ್ ಕೊಡ್ತೀನಿ, ನೀವು ಅದ್ರೊಳಗೆ ಕಾಫಿ ಕುಡ್ಕೊಳ್ಳಿ ಅಂತಂತು. ಅದಕ್ಕೆ ಕಾಫಿ ಕುಡ್ಕೊತಿದ್ರಿ. ನೋಡಿ, ನಮ್ಮ ಅನಿಕಾಗೆ ಬಿಸ್ಕೆಟ್ ಬೇಕು ಬೆಳಗ್ಗೆನೆ ಕಾಫಿಗೆ. ಕಾಫಿ ಕುಡಿಯೋದಿಲ್ಲ, ಹಾಲು ಕುಡಿತಾಳೆ ಅವಳು. ಹಾಲಿಗೆ ಬೂಸ್ಟೋ ಹಾರ್ಲಿಕ್ಸೋ ಇದ್ದರೆ ಹಾಕ್ಕೊಂಡು ಕುಡಿತಾಳೆ. ನಮ್ಮ ಮನೇಲಿ ಇರಲಿಲ್ಲ, ಬರೀ ಹಾಲೇ ಕೊಟ್ಟೆ. ಏನು ಕೊಟ್ಟರು ಸರಿ ಕುಡ್ಕೊತಾಳೆ, ಇದೇ ಬೇಕು ಅದೇ ಬೇಕು ಅಂತ ಹಠ ಹಿಡಿಯೋದಿಲ್ಲ. ಇನ್ನು ಪೂಜೆನೂ ಮುಗಿಸ್ಬಿಟ್ಟೆ. ಅಮ್ಮ ಹೂವು ಸ್ವಲ್ಪ ಪೋಣ್ಸ್ ಕೊಡೋದಿತ್ತು, ಪೋಣ್ಸ್ ಕೊಟ್ಟಿದ್ದಾಗಿದ್ದ ತಕ್ಷಣವೇ ಇನ್ನು ಪೂಜೆನೂ ಮುಗಿಸ್ಕೊಂಡೆ ಮನೆಯಲ್ಲಿ. ಯಾವಾಗಲೂ ಐದೂವರೆ ಆರು ಗಂಟೆಗೆಲ್ಲ ಮುಂದೆ ರೋಡಿಗೆ ಬಂದುಬಿಡುತ್ತೆ ಅಂತ ನಾಲ್ಕೂವರೆಗೆ ಎದ್ದು ಬೇಗ ಸ್ನಾನ ಮಾಡಿಕೊಂಡು ಎಲ್ಲ ರೆಡಿ ಮಾಡಿಕೊಂಡೆ. ಈ ಸಲ ಯಾಕೋ one and half hour two hours late ಆಯಿತು ಮುಂದೆ ರೋಡಿಗೆ ಬರೋದು. ಕಾಯ್ತಾ ಇದ್ದೀರಿ ಕರ್ಗನ್ ನೋಡೋದಕ್ಕೆ ಯಾವಾಗ ಬರುತ್ತೋ ಅಂತ ಹೇಳಿ. ಇನ್ನು ಮನೆಯಲ್ಲಿ ನೋಡಿ ಈ ರೀತಿ ಸಿಂಪಲ್ಲಾಗಿ ಪೂಜೆ ಮುಗಿಸ್ಕೊಂಡೆ.
ಫ್ರೆಂಡ್ಸ್, ಕರ್ಗ ನೋಡೋದಕ್ಕೆ ಹೋಗ್ತಾ ಇದ್ದೀರಿ. ನಮ್ಮ ಮನೆ ಹತ್ರ ಇರೋ ಮುಂದೆ ರೋಡಲ್ಲೇ ಕರ್ಗ ಬರುತ್ತೆ. ಕರ್ಗಗೆ ಪೂಜೆ ಸಾಮಾನು ಇಟ್ಕೊಂಡಿದ್ದೀರಿ, ಹೋಗಿ ಪೂಜೆ ಮಾಡಿಬಿಟ್ಟು ಕರ್ಗ ನೋಡ್ಕೊಂಡು ಬರೋದೆ.
ರಾತ್ರಿ ಹನ್ನೊಂದುವರೆಗೆಲ್ಲ ಧರ್ಮರಾಯ ದೇವಸ್ಥಾನದ ಹತ್ರ ಕರ್ಗ ಎತ್ತಾರೆ, ಆವಾಗಲೇ ನೋಡ್ಬೋದು. ಅಷ್ಟೊಂದು ಜನ ಇರ್ತಾರೆ, ಆ ಜನದಲ್ಲಿ ನೋಡೋಕ್ಕಾಗಲ್ಲ ಅಂತ ಇಲ್ಲಿ ಮನೆ ಹತ್ರ ಬಂದಾಗಲೇ ನೋಡ್ತೀರಿ.
ಮಂಜ ಕೊಂಬೆ.
ಕರ್ಗನ್ ನೋಡಿಕೊಂಡು ಪೂಜೆಗೂ ಕೊಟ್ಬಿಟ್ಟು ಈಗ ಮನೆಗೆ ಬಂದುಬಿಟ್ರಿ. ಬ್ರೇಕ್ಫಾಸ್ಟ್ ಮಾಡೋಣ ಅಂತ ಹೇಳಿಬಿಟ್ಟು ರೆಡಿ ಮಾಡ್ಕೊತಿದ್ದೆ. ಖಾರ ಪೊಂಗಲ್ ಮಾಡಿ ಚಟ್ನಿ ಮಾಡಿಬಿಡೋಣ. ಆಲ್ರೆಡಿ ಎಂಟೂವರೆ ದಾಟಿದೆ ಟೈಮು ಬೆಳಿಗ್ಗೆ. ನಾವು ಬೆಳಿಗ್ಗೆ ಬೇಗ ಎದ್ದಿರೋದ್ರಿಂದನೂ ಏನೋ ಗೊತ್ತಿಲ್ಲ, ಎಲ್ರಿಗೂ ತುಂಬ ಹೊಟ್ಟೆ ಹಸಿವಾಗ್ತಿದೆ. ಅದಕ್ಕೆ ಖಾರ ಪೊಂಗಲ್ ಆದರೆ ಬೇಗ ಆಗುತ್ತಲ್ವ, ಚಟ್ನಿ ಮಾಡಿಬಿಡೋಣ. ನೆನ್ನೆದು ವಡೆಗೆ ರುಬ್ಕೊಂಡಿರೋ ಹಿಟ್ಟು ಸ್ವಲ್ಪ ಇತ್ತು, ಅದರಲ್ಲಿ ವಡೆ ಮಾಡಿಬಿಡೋಣ ಅಂತ ಹೇಳಿ ನಮ್ಮಮ್ಮಗೆ ಹೆಲ್ಪ್ ಮಾಡೋಕ್ಕೆ ಹೇಳಿದೆ. ನಮ್ಮಮ್ಮನೂ ಎಲ್ಲ ಬಿಡಿಸಿ ರೆಡಿ ಮಾಡಿ ಕೊಡ್ತಿದ್ರು. ಈ ರೀತಿ ಬೇಗ ಎಲ್ಲ ರೆಡಿ ಮಾಡ್ಕೊಂಬಿಟ್ರೆ ನನಗೆ ಫಾಸ್ಟ್ ಫಾಸ್ಟಾಗಿ ಟಿಫನ್ ಆಗೋಗುತ್ತೆ. ಕಾಯ್ಕೊಂಡಿದ್ದಾರೆ ನಮ್ಮ ಮನೆಯವರು, ಮಕ್ಕಳು ಎಲ್ಲನೂ. ನೋಡಿ, ಸಿಂಪಲ್ ಆ್ಯಂಡ್ ಈಸಿಯಾಗಿ ಎಲ್ಲ ಕುಕ್ಕರಲ್ಲಿ ಒಂದೇ ಸಲ ಒಗ್ಗರಣೆ ಹಾಕಿ ಖಾರ ಪೊಂಗಲ್ ಮಾಡ್ಕೊಂಬಿಟ್ಟೆ. ಸಿಂಪಲ್ಲೇ ಎಲ್ರಿಗೂ ಗೊತ್ತಿರೋದೇ, ಅದಕ್ಕೆ ರೆಸಿಪಿನೇನು ನಾನು ತೋರಿಸಿಲ್ಲ. ಈಗ ವಡೆಗೂ ಈರುಳ್ಳಿ ಎಲ್ಲ ಕಟ್ ಮಾಡಿ ಕೊಡ್ತಿದ್ರು. ಈರುಳ್ಳಿ ಚಾರ್ಪರಲ್ಲಿ ನಾನು ನೀಟಾಗಿ ಚಾರ್ಪ್ ಮಾಡಿ ಹಾಕ್ಕೊಂಡ್ಬಿಡ್ತಿದ್ದೆ. ಅದು ತಗೊಂಡಿರೋದಕ್ಕೋ ಏನೋ ನನಗೆ ತುಂಬ ಹೆಲ್ಪ್ ಆಗುತ್ತೆ. ಇಲ್ಲಾಂದರೆ ಈರುಳ್ಳಿ ಕಟ್ ಮಾಡ್ತಿದ್ರೆ ಕಣ್ಣಲ್ಲಂತೂ ನೀರು ಜಾಸ್ತಿನೇ ಬರ್ತಿರುತ್ತೆ. ಈಗ ಆ ಚಾರ್ಪ್ನರಲ್ಲಿ ಕಟ್ ಮಾಡ್ಕೊಂಡ್ಬಿಡ್ತೀನಲ್ವ, ತುಂಬ ಈಸಿ ಆಯಿತು ನನಗೆ ಅದು ತಗೊಂಡು. ಬರೀ ಟೂ ಫಿಫ್ಟಿ ಮಾತ್ರನೇ ಬಿದ್ದಿದ್ದು, ಸ್ಟೀಲ್ ಸಾಮಾನು ಅಂಗಡಿಯಲ್ಲಿ ತಗೊಂಡಿರೋದು ಅದು. ತುಂಬ ಈಸಿ ಆಯಿತು ಈರುಳ್ಳಿ ಕಟ್ ಮಾಡೋದಕ್ಕೆ ನನಗೀಗ. ಇನ್ನು ಮಕ್ಕಳು ಏನೋ ಹೇಳ್ತಾಯಿದ್ರು, ಅದಕ್ಕೆ ನಾನು ನಮ್ಮಮ್ಮ ಇಬ್ಬರು ನೋಡ್ತಿದ್ರಿ. ಹಾಗೇನು ಮಾತಾಡ್ಕೊಂಡ್ರಿ ಅನ್ನೋದು ನೆನಪಿಲ್ಲ, ಮರ್ತೋಗ್ಬಿಟ್ಟೆ. ಇನ್ನು ಬೇಗ ಬೇಗ ಎಲ್ಲ ಮಾಡ್ಕೊತಿದ್ರಿ. ಅಮ್ಮ ಹೆಲ್ಪ್ ಇರೋದ್ರಿಂದ ನನಗೆ ಸ್ವಲ್ಪ ಫಾಸ್ಟಾಗಿ ಆಗೋಯ್ತು. ಹಾಗೆ ಅಮ್ಮನೂ ಶಿಂಕಲ್ಲಿ ಬಿದ್ದಿರೋ ಪಾತ್ರೆಗಳನ್ನೆಲ್ಲ ತೊಳ್ಕೊಂಬಿಟ್ಟು ಬ್ರೇಕ್ಫಾಸ್ಟು ಹಾಫ್ ಆನ್ ಅವರಲ್ಲಿ ಬೇಗ ರೆಡಿ ಮಾಡ್ಕೊಂಬಿಟ್ರಿ. ಇದಾಗಿತ್ತು ಇವತ್ತಿನ vlog. ಈ vlog ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. Thank you for watching. Bye friends.